ಪ್ರೀತಿಯ ಕೇಳುಗರಿಗೆ Ravi Belagere ನಮಸ್ಕಾರಗಳು. ಕೆಲವ್ರು ಯಾಕೆ ನಿಮ್ಮನ್ನು ತಪ್ಪು ತಿಳ್ಕೋತಾರೆ ಅಂತ ಗಂಭೀರವಾಗಿ ಯಾವತ್ತಾದರೂ ಯೋಚಿಸಿದ್ದೀರಾ? ಹಾಗೆ ಯೋಚಿಸೋ ಅವಶ್ಯಕತೆ ನನಗೆ ಬಂದಷ್ಟು ಬಹುಶಃ ಮತ್ತಾರಿಗೂ ಬಂದಿರಲಾರ್ದೇನೋ. ನನ್ನ ಜಾತಕನೇ ಅಂಥದ್ದು ಕಣ್ರಿ. ನಾನು ದೊಡ್ಡ ಮೊತ್ತದಲ್ಲಿ ಮೆಚ್ಚುಗೆನ ಅಟ್ರಾಕ್ಟ್ ಮಾಡ್ತೇನೆ. ಹಾಗೇನೆ ಅದೇ ಮಟ್ಟದ ತಿರಸ್ಕಾರ, ದ್ವೇಷ, ಧಿಕ್ಕಾರಗಳನ್ನು ಕೂಡ ಅಟ್ರಾಕ್ಟ್ ಮಾಡ್ತೇನೆ. ಮತ್ತು ನನಗೆ ಅವೆರಡೂ ಇಷ್ಟ ಆಗ್ತವೆ. ನೀನು ಪ್ರೀತಿಸೋದನ್ನು ನಿಲ್ಲಿಸ್ಬಿಟ್ಟೆ ಅನ್ನೋ ದುಃಖ ಇಲ್ಲ ಗೆಳತಿ, ದ್ವೇಷಿಸುವುದನ್ನು ಈ ಮಧ್ಯೆ ಜಾರಿಯಲ್ಲಿಟ್ಟಿಲ್ವಲ್ಲ, ಅದು ನಿಜವಾದ ದುಃಖ ಅಂತ ಒಂದು ಉರ್ದು ಕವಿತೆ ಇದೆ. ತುಂಬ ಸಲ ಕೇಳಿ ಓದ್ಕೊಂಡು ನಾನು ಎಂಜಾಯ್ ಮಾಡೋ ಕವಿತೆ ಅದು. ನನ್ನ ಮಟ್ಟಿಗೆ ಬದುಕು, ವ್ಯಕ್ತಿತ್ವ ಎರಡೂ ಹಾಗೇ ಇರಬೇಕು. ಆಕರ್ಷಣೆ ಮತ್ತು ವಿಕರ್ಷಣೆ ಎರಡೂ ಇರಬೇಕು. ಆಕರ್ಷಣೆಯ ಮೊತ್ತ ಸ್ವಲ್ಪ ದೊಡ್ಡದಿರಬೇಕು ಅನ್ನೋದಷ್ಟೇ ನನ್ನ ಆಸೆ. ಅದಿರಲಿ, ಕೆಲವರೇಕೆ ನಮ್ಮನ್ನು ಮಿಸ್ಟೇಕ್ ಮಾಡ್ಕೋತಾರೆ ಅಂತ ಯೋಚಿಸೋಣ. ನಾನು ವಿನಾಕಾರಣದ ದ್ವೇಷಗಳನ್ನು ಇತ್ತೀಚೆಗೆ ಕೇರ್ ಮಾಡದೆ ಕಸದ ಬುಟ್ಟಿಗೆ ಎಸೆದು ಸುಮ್ಮನಾಗ್ಬಿಡ್ತೀನಿ. ನೀನಿಂಥ ಜಾತಿಯವನು, ನೀನು crime ನ ವಿಜೃಂಭಿಸಿ ಬರೀತೀಯ, ನೀನು ದುಡ್ಡು ಮಾಡ್ತೀಯ, ಈ ಗೊಣಗಾಟಗಳಿವೆಯಲ್ಲ, ಅವು ಯಾವತ್ತಿಗೂ ಕೂಡ ವಿಮರ್ಶೆಗಳಲ್ಲ. ಶುದ್ಧ ಅಸಹನೆಯಿಂದ, ಯೋಚಿಸುವವನ ಮಿದುಳಿನಲ್ಲಿರುವ ವೆನಮ್ನಿಂದ, ಬೇರೇನೂ ಮಾಡೋಕ್ಕಾಗದಂಥ ನಿರ್ವೀರ್ಯನ ಚಿಂತನೆಯಿಂದ ಹುಟ್ಟುವ ತಕರಾರುಗಳು. ಚಂದಗೆ ಡ್ರೆಸ್ ಮಾಡಿಕೊಂಡು ಓಡಾಡೋ ಮುದ್ದಾದ ಹುಡುಗಿಯೊಬ್ಬಳನ್ನ ಅವಳ ಕ್ಯಾರೆಕ್ಟರ್ ಸರಿಯಿಲ್ಲ ಕಣ್ರಿ ಅಂತ ಆಕ್ಷೇಪಿಸೋ ಮುಟ್ಟು ನಿಂತ ಹೆಂಗಸಿನ ಗೊಣಗಾಟದಂಥ ಮಾತುಗಳು. Don't care for them. ಆದರೆ ಕಾಲೇಜಿನಲ್ಲಿ ಚಟುವಟಿಕೆಯಿಂದ ಇರುವ ಒಬ್ಬ ಹುಡುಗನಿಗೆ ಅವನಿಗೆ ಗೊತ್ತಿಲ್ಲದೆ ಸಣ್ಣದೊಂದು ರೌಡಿ ಇಮೇಜ್ ಹುಟ್ಕೊಂಡ್ಬಿಡುತ್ತೆ. ಅವನೆಲ್ಲೋ ಒಂದೆರಡು ಕಡೆ ಸಿಗರೇಟ್ ಸೇದಿದ್ದು ಹೌದಾದರೂ ವಿಪರೀತ ಕುಡಿತಾನಂತೆ, ಇನ್ನೊಂದು ಚಟಾನೂ ಇದೆಯಂತೆ ಅನ್ನೋ ಮಾತು ಹುಟ್ಕೊಳ್ಳುತ್ತೆ. ತರಲೆಯೊಬ್ಬನ ಕಪಾಳಕ್ಕೆ ಹೊಡೆದ ತಪ್ಪಿಗೆ ಅವನು ಶುದ್ಧ ರೌಡಿ ಅಂತೆ ಅನ್ನೋ ಹೆಸರು ಸೃಷ್ಟಿಯಾಗುತ್ತೆ. ಕಷ್ಟಪಟ್ಟು ದುಡಿದವನೊಬ್ಬ ಒಂದು ದೊಡ್ಡ ಮನೆ ಕಟ್ಕೊಂಡ್ರೆ ಖೋಟಾ ನೋಟ್ ಮಾಡ್ತಾನಂತೆ ಅನ್ನೋ ಸುದ್ದಿ ಹುಟ್ಕೊಳ್ಳುತ್ತೆ. ಇದೆಲ್ಲಕ್ಕಿಂತ ಹೆಚ್ಚಾಗಿ ತೀರಾ ನಮಗೆ ಪರಿಚಿತರು, ಬಂಧುಗಳು, ಹತ್ತಿರದವರು ಅಂತ ಯಾರನ್ನ ನಾವು ಭಾವಿಸಿರ್ತೇವೋ ಅವರೇ ನಮ್ಮನ್ನು ತಪ್ಪಾಗಿ ತಿಳ್ಕೊಂಡ್ಬಿಡ್ತಾರೆ. ಸಂಬಂಧಗಳು ಶಿಥಿಲಗೊಳ್ತವೆ. ಇದ್ದಕ್ಕಿದ್ದ ಹಾಗೆ ನಮಗೂ ಅವ್ರಿಗೂ ಸಂಬಂಧವೇ ಇಲ್ಲವೇನೋ ಅನ್ನೋ ಹಾಗಾಗ್ಬಿಡುತ್ತೆ. ಇಂಥ ತಪ್ಪು ತಿಳುವಳಿಕೆಗಳು ಯಾಕಾಗ್ತವೆ ಹೇಳಿ? ನಮ್ಮನೇಲೇ ಅಂಥದ್ದೊಂದು ಘಟನೆ ನಡೀತು. ಆ ಹುಡುಗಿ ವರಸೆಯಲ್ಲಿ ನನಗೆ ಮಗಳು, ನಾನು ಅವಳಿಗೆ ಚಿಕ್ಕಪ್ಪ. ಆದರೆ ಒಂದೇ ಓರ್ಗೆ, ನಾವಿಬ್ಬರೂ ಒಟ್ಟೊಟ್ಟಿಗೆ ಬೆಳೆದವರು. ಆತ್ಮೀಯತೆಗೆ, ಸಲುಗೆಗೆ ಯಾವತ್ತೂ ಬರ ಇರಲಿಲ್ಲ. ಒಂದು ರಾತ್ರಿ ಪತ್ರಿಕೆ ಕೆಲಸ ಮುಗಿಸಿ ಬೆಳಗಿನ ಜಾವ 5 ಗಂಟೆ ಹೊತ್ತಿಗೆ ಹೋಗಿ ಮನೇಲಿ ಮಲಗಿದ್ದೆ. ಈ ಹುಡುಗಿ 7:30ಗೆ ನಮ್ಮ ಮನೆಗೆ ಬಂದವಳು ರವಿ ನೆಬ್ಸು ಮಾತಾಡಬೇಕು ಅಂತ ಅಂದಿದ್ದಾಳೆ. ಅದಕ್ಕೆ ನನ್ನ ಹೆಂಡತಿ, ರಾತ್ರಿ ಎಲ್ಲ ನಿದ್ಗೆಟ್ಟಿದ್ದಾನೆ, ನೀನು ತಿಂಡಿ ತಿಂದು TV ನೋಡ್ತಾ ಕೂತಿರು, ಅಷ್ಟರಲ್ಲಿ ಅವನೇ ಹೇಳ್ತಾನೆ ಅಂತ ಅಂದಿದ್ದಾಳೆ. ಇದರಲ್ಲಿ ಅಂಥ ಅಸಹಜವಾದ್ದೇನಿಲ್ಲ. ಆದರೆ ಅವಳು, ಹಾಂ ನಾನೇನು ತಿಂಡಿ ಗತಿ ಇಲ್ಲದೆ ನಿಮ್ಮ ಮನೆಗೆ ಬಂದಿದ್ದೀನಿ ಅಂದ್ಕೊಂಡ್ಯಾ ಅಂತ ಸಿಡ್ಕಿ ಎದ್ದು ಹೋದ್ಲು. ಅವತ್ತು ಎದ್ದು ಹೋದವಳು ಇವತ್ತಿಗೂ ಪತ್ತೆ ಇಲ್ಲ. ಅವರ ಮನೆಯಲ್ಲಿ ಮದುವೆಗಳಾಗಿವೆ, ಸಾವುಗಳಾಗಿವೆ, ಯಾವುದಕ್ಕೂ ನನಗೆ ಸಂಬಂಧವಿಲ್ಲ.
ಮಾಹಿತಿ ಇಲ್ಲ, ಆಹ್ವಾನವಿಲ್ಲ. ಇದೆಂಥ ಸಿಲ್ಲಿಯಾದ ಮೂರ್ಖತನದಿಂದ ಕೂಡಿದ ತಪ್ಪು ತಿಳುವಳಿಕೆ ಅಲ್ವೇ? ಇಷ್ಟಕ್ಕೂ ನನ್ನ ಹೆಂಡತಿ ಮಾಡಿದಂಥ ತಪ್ಪಾದರೂ ಏನು? ಸಾಮಾನ್ಯವಾಗಿ ನಮ್ಮ ಅನೇಕ ತಪ್ಪು ಕಲ್ಪನೆಗಳು ನಮ್ಮ ಅಜ್ಞಾನದಿಂದ ಹುಟ್ಟುತ್ತವೆ, ನಮ್ಮ ಸಹನೆಯ ಕೊರತೆಯಿಂದಾಗಿ ಹುಟ್ಟುತ್ತವೆ, ಒಂದು ದುಡುಕಿನಿಂದಾಗಿ ಹುಟ್ಟುತ್ತವೆ. ಅವತ್ತು ಮನೆಗೆ ಬಂದ ಆ ಹೆಣ್ಮಗಳು ಯಾವುದೋ ತೊಂದರೆ ಹೇಳ್ಕೊಳ್ಳೋಕೆ ಬಂದಿದ್ದಿರಬೇಕು. ಅವಳಿಗೆ ನನ್ನ ಜೊತೆಗೆ ಸಲಿಗೆ ಇದೆ, ಆದರೆ ನಿದ್ದೆ ಮಾಡ್ತಿರೋರನ್ನ ಡಿಸ್ಟರ್ಬ್ ಮಾಡಲ್ಲ ಅಂದ ತಕ್ಷಣ ನನ್ನ ಹೆಂಡತಿ ಮೇಲೆ ಸಿಟ್ಟು ಬಂದಿದೆ. ನಾನು ತೊಂದರೆಯಲ್ಲಿರೋದ್ರಿಂದ ತಾನೇ ನೀನು ಹೀಗೆ ಮಾತಾಡ್ತಿರೋದು ಅಂತ ತನ್ನಲ್ಲಿ ತಾನೇ ಒಂದು ಪ್ರಶ್ನೆ ಹುಟ್ಟಿಸ್ಕೊಂಡ್ಬಿಡ್ತಾಳೆ. ಅವಳ ತಪ್ಪು ತಿಳುವಳಿಕೆನ ದೂರ ಮಾಡೋದು ಹೇಗೆ? ಕೆಲವರು ತಪ್ಪು ತಿಳ್ಕೋಬೇಕೆಂದು ಡಿಸೈಡ್ ಮಾಡೇ ಮಾತಿಗಿಳೀತಾರೆ. ಅಂಥವ್ರನ್ನ ಸರಿಪಡಿಸೋದಕ್ಕಾಗೋದಿಲ್ಲ. ಮೊಬೈಲ್ ಟೆಲಿಫೋನ್ನ ಟೇಬಲ್ ಮೇಲಿಟ್ಟು ಸ್ನಾನಕ್ಕೆ ಹೋಗಿರ್ತೀವಿ. ಹಿಂತಿರುಗೋ ಹೊತ್ತಿಗೆ ಎರಡು ಸಲ ಅದು ರಿಂಗ್ ಆಗಿ ಸುಮ್ಮನಾಗಿರುತ್ತೆ. ಮಿಸ್ಡ್ ಕಾಲ್ ಪಟ್ಟಿಯಲ್ಲಿರೋ ನಂಬರ್ ತೆಗೆದು ಆ ವ್ಯಕ್ತಿಗೆ ಫೋನ್ ಮಾಡೋಕೆ ಪ್ರಯತ್ನಿಸಿದ್ರೆ ಆತನ ಫೋನ್ ಎಂಗೇಜ್ ಬರುತ್ತೆ. ಮತ್ತೆ ನೆನ್ಪಿಟ್ಕೊಂಡು ಅದೇ ನಂಬರ್ ತಿರುಗಿಸೋಷ್ಟು ವ್ಯವಧಾನ ನಮಗಿರೋದಿಲ್ಲ. ಗೊತ್ತು ಬಿಡಿ, ನೀವು ನನ್ನ ನಂಬರಿಂದ ಫೋನ್ ಬಂದರೆ ತೆಗೆಯೋದೇ ಇಲ್ಲ ಅಂದ್ಬಿಡ್ತಾನೆ. ಆತನಿಗೆ ಯಾರು ತಿಳಿಸಿ ಹೇಳಬೇಕು? ಸಾಮಾನ್ಯವಾಗಿ ಯಾರಿಗಾದರೂ ನನ್ನ ಬಗ್ಗೆ ತೀವ್ರವಾದ ತಪ್ಪು ತಿಳುವಳಿಕೆ ಬಂದಿದ್ದರೆ ನಾನು ಇದ್ದ ಕೆಲಸನೆಲ್ಲ ಬಿಟ್ಟು ಅವ್ರ ಹತ್ರಕ್ಕೆ ಹೋಗ್ಬಿಡ್ತೀನಿ. ನೀನು ಅಂದ್ಕೊಂಡಿರೋ ತಪ್ಪು ಅಂತ ವಿವರಿಸ್ತೀನಿ. ಆತ ಅಥವಾ ಆಕೆ ನನ್ನ ಬಗ್ಗೆ ಗಾಸಿಪ್ ಹುಟ್ಟಿಸಿದ್ರೆ ಇದನ್ನು ನೀನೇ ಕಲ್ಪಿಸ್ಕೊಂಡ್ಯಾ ಅಥವಾ ನಿನಗೆ ಮತ್ತಾರಾದರೂ ಹೇಳಿದಾರಾ? ಹೇಳಿದರೆ ಅವ್ರ್ಯಾರು, ಅವ್ರ ವಿಳಾಸ ಕೊಡು, ಜೊತೆಗೆ ನೀನು ಬಾ, ಕೂತು ಮಾತಾಡಿ ಈ ತಪ್ಪು ತಿಳುವಳಿಕೆನ ಬಗೆಹರಿಸ್ಬಿಡೋಣ ಅಂತ ಗಂಟು ಬೀಳ್ತೀನಿ. ತಪ್ಪು ತಿಳಿದುಕೊಂಡ ವ್ಯಕ್ತಿ ಆತ್ಮೀಯನಾಗಿದ್ದರೆ ನೀವು ಕೂಡ ತಪ್ಪದೇ ಆ ಕೆಲಸ ಮಾಡಬೇಕು. ತಪ್ಪು ತಿಳುವಳಿಕೆಯ ಮೂಲಕ್ಕೆ ಹೋಗಿ ಅದನ್ನು ಬುಡ ಸಮೇತ ಎಬ್ಬಿ ಬಗೆಹರಿಸ್ಬಿಡ್ಬೇಕು. ಅಯ್ಯೋ ಅವನೊಬ್ನು ಹುಚ್ಚಪ್ಪ ಅಂತ ನೀವು ಯಾರ ಬಗ್ಗೆಯೋ ಪ್ರೀತಿಯಿಂದ ಅಂದಿರ್ತೀರಿ ಅಂತ ಇಟ್ಕೊಳ್ಳಿ. ಅವನು ನಿನ್ನನ್ನು ಹುಚ್ಚ ಅಂದ ಅನ್ನೋ ಅರ್ಥದಲ್ಲಿ ಅದನ್ನು ಇನ್ಯಾರೋ ಹೋಗಿ ಅವ್ರಿಗೆ ತಿಳಿಸಿರ್ತಾರೆ. ಮನಸ್ಸು ಘಾಸಿಗೊಳ್ಳೋಕೆ ಅಷ್ಟು ಸಾಕು. ಆದರೆ ಅದಕ್ಕೆ ಅವಕಾಶವೇ ಕೊಡಬೇಡಿ. ನಾನು ಅಂದಿದ್ದು ಹಿಂಗೆ ಕಣೋ ಹುಚ್ಚಪ್ಪ ಅಂತ ಅವನಿಗೆ ಕನ್ವಿನ್ಸ್ ಮಾಡಿ ಬನ್ನಿ. ಆತನಿಗೆ ತಪ್ಪಾಗಿ ಸುದ್ದಿ ತಲುಪಿಸಿದವರನ್ನು ಕೂಡ ಜೊತೆಗೆ ಕರ್ಕೊಂಡು ಹೋಗಿ ಆ ಕೆಲಸ ಮಾಡಿ. ತೀರಾ ಆತ್ಮೀಯರು ನಿಮ್ಮನ್ನು ತಪ್ಪು ತಿಳ್ಕೊಂಡಿದ್ರೆ, ಪದೇ ಪದೇ ನಿಮ್ಮ ಮಧ್ಯೆ ತಪ್ಪು ತಿಳುವಳಿಕೆಗಳಾಗ್ತಾ ಇದ್ದರೆ ಆ ಸಮಸ್ಯೆಯ ಮೂಲ ಎಲ್ಲಿದೆ ಅಂತ ಹುಡುಕಿ ನೋಡಿ. ನಿಮ್ಮ ಗಂಡ ಆಫೀಸ್ನಿಂದ ಹಿಂತಿರುಗೋ ಹೊತ್ತಿಗೆ ನೀವು ಒಬ್ಬ ಪರ್ಟಿಕ್ಯುಲರ್ ಗೆಳತಿಯ ಮನೆಗೆ ಹೋಗಿರ್ತೀರಿ. ಅಲ್ಲಿಗೆ ಹೋದ ನಿಮ್ಮ ಬಗ್ಗೆ ನಿಮ್ಮ ಪತಿಗೆ ಅನುಮಾನ ಇರಲಿಕ್ಕಿಲ್ಲ, ಆದರೆ ಅಸಹನೆ ಇದೆ. ನಾನೇನು ಯಾವನನ್ನಾದರೂ ಹುಡ್ಕೊಂಡು ಹೋಗಿದ್ನಾ ಅಂತ ಒರಟು ಮಾತಾಡಬೇಡಿ. ಆತ ಆಫೀಸ್ನಿಂದ ಬರೋ ಹೊತ್ತಿಗೆ ನಿಮ್ಮ ಗೈರು ಹಾಜರಿ ಆತನಲ್ಲಿ ಕಿರಿಕಿರಿ ಮೂಡಿಸ್ತಾ ಇದ್ದರೆ ಹಾಗೆ ಆ ವೇಳೆಯಲ್ಲಿ ಆ ಗೆಳತಿಯ ಮನೆಗೆ ಹೋಗೋದನ್ನು ಬಿಟ್ಟುಬಿಡಿ. ಪಕ್ಕದ ಮನೆಯಾಕೆಯ ಜೊತೆಗೆ ನಿಮಗೆ ಏನೇನೂ ಸಂಬಂಧ ಇಲ್ಲ ಅಂತ ಗೊತ್ತು.
ಆದರೂ ನಿಮ್ಮ ಪತ್ನಿಗೆ ಅದರಿಂದ ಕಿರಿಕಿರಿ ಆಗ್ತಾ ಇದ್ದರೆ ಜಸ್ಟ್ ಸ್ಟಾಪ್ ಟಾಕಿಂಗ್ ಟು ಪಕ್ಕದ ಮನೆ ಆಕೆ. ಇದೇನಿದು, ನಂಗೆ ಆ ಮಾತ್ರದ ಸ್ವಾತಂತ್ರ್ಯವಿಲ್ವಾ ಅಂತ ನಿಮಗೆ ರೇಗಬಹುದು. 4 ದಿನ ಪಕ್ಕದ ಮನೆ ಆಕೆಯ ಜೊತೆಯಲ್ಲೇ ಮಾತಾಡದೆ ನಿಮ್ಮ ಪಾಡಿಗೆ ನೀವು ಇದ್ದುಬಿಡಿ. ತಪ್ಪು ತಿಳುವಳಿಕೆ, ಅಸಹನೆ ಎರಡೂ ದೂರ ಆಗ್ತವೆ. ನಿಮ್ಮ ಮತ್ತು ನಿಮ್ಮ ಮನೆಯಾಕೆಯ ಮಧ್ಯೆ ಮತ್ತೆ ನಂಬಿಕೆಯ ಸೇತುವೆ ಕುದುರುತ್ತೆ. ಆನಂತರ ಒಂದಿನ ನಿಮ್ಮ ಮನೆಯಾಕೆಯ ಪಕ್ಕದ ಮನೆಯ ಗೆಳತಿನ ಕಾಫಿಗೆ ಕರೀತಾಳೆ. ತಪ್ಪು ತಿಳುವಳಿಕೆ ಅನ್ನೋದು ಅಸಹನೆಯಿಂದ ಹುಟ್ಟುತ್ತೆ ಅನ್ನೋದು ಎಷ್ಟು ಸತ್ಯವೋ, ಆ ತಪ್ಪು ತಿಳುವಳಿಕೆ ನಮ್ಮ ಅಹಂಕಾರದಿಂದಾಗಿ, ಸೋಮಾರಿತನದಿಂದಾಗಿ, ಒಣ ಪ್ರತಿಷ್ಠೆಯಿಂದಾಗಿ ಮುಂದುವರಿಯುತ್ತೆ ಅನ್ನೋದು ಕೂಡ ಅಷ್ಟೇ ಸತ್ಯ. ಹಾಂ, ನೀನು ಬೇಕಂತಲೇ ತಪ್ಪು ತಿಳ್ಕೊಂಡ್ರೆ ನಾನೇನು ಮಾಡಲಿ ಅಂತ ಕೆಲವು ಸಲ ಸೆಟ್ಕೊಂಡಿರ್ತೀವಿ. ತಿಳ್ಕೊಂಡ್ರೆ ತಿಳ್ಕೊಳ್ಳಿ, ಯಾವತ್ತೋ ಒಂದು ದಿವಸ ಅವ್ರಿಗೆ ಸತ್ಯ ಏನು ಅಂತ ಗೊತ್ತಾಗುತ್ತೆ ಅನ್ನೋ ಸೋಮಾರಿ ವೇದಾಂತಕ್ಕೆ ಬಿದ್ದಿರ್ತೀವಿ. ನನ್ನ ಮನಸ್ಸಿಗೆ ನಾನು ಸರಿಯಾಗಿದ್ದೀನಿ ಅಂತ ಗೊತ್ತು ಕಣ್ರಿ, ನಾನು ಯಾಕೆ ಹೋಗಿ ವಿವರಣೆ ಕೊಡಲಿ ಅಂತ ಒಣ ಪ್ರತಿಷ್ಠೆಗೆ ಬಿದ್ದಿರ್ತೇವೆ. ಇವೆಲ್ಲ ನಮ್ಮ ಆತ್ಮೀಯರೊಂದಿಗಿನ ನಮ್ಮ ಸಂಬಂಧಗಳನ್ನು ಶಿಥಿಲಗೊಳಿಸ್ತವೆಯೇ ಹೊರತು ನಮ್ಮನ್ನೇನು ದೊಡ್ಡವ್ರನ್ನಾಗಿ ಮಾಡೋದಿಲ್ಲ. ಅವನು ರೌಡಿಯಂತೆ, ಎಲ್ಲ ಕಲ್ತುಬಿಟ್ಟಿದ್ದಾನಂತೆ, ದುಡ್ಡು ಮಾಡ್ತಾನಂತೆ ಮುಂತಾದ ಸಾರ್ವಜನಿಕ ತಪ್ಪು ತಿಳುವಳಿಕೆಗಳು ಇವೆಯಲ್ಲ, ಅವುಗಳಿಗೆ ವೈಯಕ್ತಿಕ ನೆಲೆಯಲ್ಲಿ ಉತ್ತರಿಸಬೇಕಾಗತ್ತೆ. ಮಾತಾಡುವ ಅಥವಾ ವಾದಿಸುವ ಮೂಲಕ ಅಲ್ಲ, ನಮ್ಮ ವರ್ತನೆಯ ಮೂಲಕ, ನಮ್ಮ ಬಿಹೇವಿಯರ್ ಮೂಲಕ ಆ ತಪ್ಪು ತಿಳುವಳಿಕೆಗಳನ್ನು ದೂರ ಮಾಡಬೇಕಾಗತ್ತೆ. ಪತ್ರಿಕೆ ಆರಂಭಿಸಿದ ಹೊಸತರಲ್ಲಿ ravibelagere ಜೊತೆಯಲ್ಲಿ ರೌಡಿಗಳಿರ್ತಾರಂತೆ, ಬಾಡಿ ಗಾರ್ಡ್ಸ್ ಇರ್ತಾರಂತೆ, ಕಾರಿನ ತುಂಬ ಸ್ಟೆನ್ ಗನ್ಗಳಿರ್ತವಂತೆ ಅಂತೆಲ್ಲ ವದಂತಿಗಳು, ತಪ್ಪು ತಿಳುವಳಿಕೆಗಳು ಹರಡಿದ್ವು. ಆದರೆ ಎಷ್ಟೋ ಸಲ JC ರೋಡಲ್ಲಿ ಏಕದಮ್ ಏಕಾಂಗಿಯಾಗಿ ಮೋಟರ್ ಸೈಕಲ್ ಓಡಿಸ್ಕೊಂಡು ಹೋಗೋದನ್ನು ಕಂಡು ಓದುಗರು, ಇದೇನ್ರಿ ರವಿ ಹೀಗೆ ಒಬ್ಬೊಬ್ಬರೇ ಓಡಾಡ್ತೀರಿ ಅಂತ ಕೇಳಿದ್ದುಂಟು. ಗುಂಪು ಗುಂಪಿನಲ್ಲಿ ಓಡಾಡೋಕ್ಕೆ ನಾನೇನು ಮದುವೆ ಗಂಡೆ? ಬಾಡಿ ಗಾರ್ಡ್ಗಳನ್ನ ಇಟ್ಕೊಳ್ಳೋದಕ್ಕೆ ನಾನೇನು ರಾಜಕಾರಣಿನೇ? ಜನರ ಜೊತೆ ಬೆರೀದೆ ಒಂದು ಪತ್ರಿಕೆ ನಡೆಸೋದಕ್ಕೆ ಹೇಗೆ ಸಾಧ್ಯ? ಕಾಲಾಂತರದಲ್ಲಿ ಅದೆಲ್ಲವೂ ಕೂಡ ಜನಕ್ಕೆ, ಮಾತಾಡೋರಿಗೆ ತಾನೇ ಗೊತ್ತಾಗ್ತಾ ಹೋಗುತ್ತೆ. ಅದು ನಮ್ಮ ವರ್ತನೆಯ ಮೂಲಕವೇ ಆಗಬೇಕು. ನಾನು ಬ್ಲ್ಯಾಕ್ ಮೇಲ್ ಮಾಡ್ತೀನಿ ಅಂತಾರೆ, ಅವನಿಂಥ ಜಾತಿಯ ಚಿಂತಕ ಅಂತಂತಾರೆ. ಕೊನೆ ಕೊನೆ ವರ್ಷಗಳಲ್ಲಿ ನಮ್ಮ ಸ್ನೇಹಿತರೊಬ್ಬರು ಹಾಗಂತ ಬರೆದು ಬರೆದು ಸತ್ತೋದರು. ನಾನು ಅವೆರಡೂ ಅಲ್ಲ ಅಂತ ನನ್ನನ್ನು ಬಲ್ಲ ಪ್ರತಿ ಓದುಗನಿಗೂ ಪ್ರತಿ ಕೇಳುಗನಿಗೂ ಗೊತ್ತು. ಅದನ್ನು ಗೊತ್ತು ಮಾಡಿಕೊಳ್ಳುವ ಸಹನೆ ಇಲ್ಲದೆ ಅವರು ಸತ್ತೋದರೆ ನಾನಾದರೂ ಏನು ಮಾಡಲಿ?